ನವಣೆನ ಎರಡು ಕೆ ಜಿ ಹಾಕ್ತೀವಿ ಒಂದು ಎಕರೆಗೆ, ಅದು ಹತ್ತು ಕ್ವಿಂಟಲ್ ತನಕ ಬರುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಅದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಲ್ಲ ಅದು.
ಹೌದು.
ಗೊಂಜಾಳನ ಎರಡು ಕೆ ಜಿ ಹಾಕ್ತೀವಿ, ಐದು ಕೆ ಜಿ ಗೊಂಜಾಳ ಹಾಕ್ತೀವಿ ಒಂದು ಎಕರೆಗೆ, ಅದಕ್ಕೂ ಇಳುವರಿ ನಲ್ವತ್ತು ಕ್ವಿಂಟಲ್ ಬರುತ್ತೆ. ಅಂದ್ರೆ ಅದು ಒಂದು ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿ ಇರಲ್ಲ. ಅದಕ್ಕೆ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿ ಅಂತೇಳಿ ಮಾಡಿರೋದು ದೇಶ. ಫಾರ್ಮರ್ ಮುಧೋಳ್ ಎಣ್ಣೆಕಾಳು ಮತ್ತು ಸಿರಿಧಾನ್ಯಗಳ ರೈತ ಉತ್ಪಾದಕರ ಸಂಸ್ಥೆ ಅಂತೇಳಿ ಮಾಡೋದಕ್ಕೆ ಕಾರಣ ಏನಂದ್ರೆ, ಮುಧೋಳ್ ಅಂದಾಗ ಮುಧೋಳ್ ತಾಲೂಕಿನ ಎಲ್ಲ ರೈತರು ಬರ್ತಾರ.
ಹೌದು.
ಎಣ್ಣೆಕಾಳು ಅಂದ್ರೆ ಈಗ ಎಣ್ಣೆಕಾಳು ಬೆಳೀತಾ ಇಲ್ಲ ಯಾರು, ಸೂರ್ಯಕಾಂತಿ ಆಗಲಿ ಸೋಯಾಬೀನ್ ಆಗಲಿ, ಸೋಯಾಬೀನ್ ಒಂದೇ ಜಾಸ್ತಿ ಬೆಳೀತಾ ಇದಾರೆ ಸ್ವಲ್ಪ ಸ್ವಲ್ಪ ಅಲ್ಲಿ ಅಲ್ಲಿ ಅಲ್ಲಿ.
ಹ್ಞೂ
ಸೂರ್ಯಕಾಂತಿ ಇಲ್ಲ, ಶೇಂಗಾ ಇಲ್ಲ, ಕುಸಿಬೆ ಬೆಳೀತಾ ಇಲ್ಲ.
ಹೌದು
ಇವೆಲ್ಲಾನು ನಾವು ಮುಂಚೆ ಬೆಳೀತಾ ಇದ್ವಿ. ಅದನ್ನ ನಾವು ಜಾಸ್ತಿ ಬೆಳಿಬೇಕು.
ಹೌದು.
ಅದನ್ನ ಬೆಳೆಯೋದ್ರಿಂದ ಅದನ್ನ ಮೌಲ್ಯವರ್ಧನೆ ಮಾಡಬೇಕು. ಅದಕ್ಕೆ ಸಪೋರ್ಟಿವ್ ಆಗಿ ನಮ್ದು ಪ್ರಾಡಕ್ಟನ್ನ ಮಾರ್ಕೆಟಿಂಗ್ ಬರ್ಬೇಕು ಅಂತೇಳಿ ಮಾರ್ಕೆಟ್ ಮಾಡಕ್ ಪ್ಲಾನ್ ಮಾಡೋದೇ ನಮ್ಮ ಉದ್ದೇಶ.
ಹ್ಞೂ
ರೈತರನ್ನ ಒಬ್ಬರೇ ಆಗಿ ದುಡ್ಡು ಬಂಡವಾಳ ಹಾಕಿದ್ರ ನುಕ್ಸಾನ್ ಆಗತ್ತ. ಆದ್ರೆ ಎಲ್ರೂ ಸೇರಿ ಮಾಡಿದ್ರ, ಕೈ ಕೈ ಜೋಡಿಸ್ತ್ರನ ಅದೇನಂತಾರಲ್ಲ, ಹನಿ ಹನಿ ಕೂಡಿದ್ರ ಹಳ್ಳ, ತೆನಿ ತೆನಿ ಕೂಡಿದ್ರ ಬಳ್ಳ ಅಂತ.
ಸರ್, ನೀವು ಕೃಷಿ ಡಿಪ್ಲೊಮಾ ನಿಮ್ಮ ಫಾದರ್ ಚೂಸ್ ಮಾಡಿದ್ರೆ ನೀವೇ?
ಇಲ್ಲ ಸರ್, ನಾನೇ ಹೋಗಿದ್ದು.
ಹಾಂ
ಕೃಷಿ ಡಿಪ್ಲೊಮಾ ನಾನೇ ಹೋಗಿದ್ದು.
ಹಾಂ
ಸೊ ಡಿಪ್ಲೊಮಾ ಇ ಡಿ ಮಾಡಿದ್ದು ನಮ್ಮ ತಂದೆಯವ್ರು ಮಾಡಿಸಿದ್ರು ಇಲ್ಲಿ ಬ ಬ ಇದರಲ್ಲಿ ಬೆಳಗಾವಿಲಿ.
ಹಾಂ.
ಸೊ ಮೂರು ತಿಂಗಳು ಬ್ಯಾಕ್ಲಾಗ್ ಆಯ್ತು ನಂದು. ಮೂರು ತಿಂಗಳು ನಾ ನಾನು ಏನು ಮಾಡ್ತಿದ್ದೆ, ಎಲ್ಲರಿಗೂ ಹುಚ್ಚರಂಗೆ ಓದ್ತಿದ್ದೆ. ಒಂದೇನು ನಾನು ಸೈಕ್ ಆಗಿದ್ದೇನೆಂದರೆ, ನಾನು ಎಲ್ಲರ ಥರ ನಾಲ್ಕು ಗಂಟೆ ತನಕ ಓದ್ತಿದ್ದೆ. ರಾತ್ರಿ ಸಾಯಂಕಾಲ ಆರು ಗಂಟೆ ಬಂದು ಬುಕ್ ಇಟ್ಕೊಂಡು ಕೂತ್ಕೊಂಡ ನಾನು. ಮೂರು ತಿಂಗಳು ನಾಲ್ಕು ತಿಂಗಳು ಕರೆಕ್ಟಾಗಿ ಓದಿದ್ದೆ. ಓದಿದವು ಏನು ಇಷ್ಟ ಆಗಿದೆ ನನಗೆ, ಯಾಕೆ ಡಿಫಾಲ್ಟ್ ಆಯಿತು ಅಂದರೆ, ನಾನು ಅಷ್ಟು ಓದಿದ್ದೆ, ಮೂರು ಬ್ಯಾಕ್ಲಾಗ್ ಆಗ್ಬಿಡ್ತು. ಏನೋ ಓದಿರೋ ತಿರ್ಗಾಡೆ ಊಟ ಊಟ ಉಣ್ಕೊಂಡು ತಿರ್ಗಾಡ್ತಿದ್ನಲ್ಲ, ಅವಂದು ಎಲ್ಲ ಪಾಸ್ ಆಗ್ಬಿಡ್ತು. ನಂಗೆ ಅದೇ ಸೈಕ್ ಆಗಿದ್ದು. ಅಷ್ಟು ಕುತ್ಕೊಂಡು ಬೆಳಗ್ಗೆ ಹೋದ್ರೆ ಸಾಯಂಕಾಲದವರೆಗೂ ಓದ್ಕೊಂಡು ನಾವು ಹೋಗಿ ಎಕ್ಸಾಮ್ ಬರೆದ್ರು ಮೂರು ಹೋಯ್ತು ನಂದು. ಅದು ತಲೆಯಲ್ಲಿ ಕೂತ್ಬಿಡ್ತು ನನಗೆ, ಏನಂತ ಯಾಕೋ ಸರಿ ಹೋಗ್ತಿದ್ದು ಅಂತ. ಅವಾಗ ಅದು ಮೆಂಟಲಿ ಏನಾಯಿತು, ಅವಾಗ ಹಂಗಂತ ಅಲ್ಲಿ ಫುಡ್ಡು ಅಷ್ಟು ಪುರ್ತಕ್ಕಾಯ್ತು. ಆ ಫುಡ್ಡು ಸರಿ ಆಗಲಿಲ್ಲ, ಅದು ವೆದರ್ ಹೊಂದ್ಕೊಂಡಿಲ್ಲ, ಟೈಫಾಯ್ಡ್ ಆಗ್ಬಿಡ್ತು ನನಗೆ. ಮೆಂಟಲಿ ಇರಿಟೇಟ್ ಆಗಿ ಟೈಫಾಯ್ಡ್ ಆಗ್ಬಿಡ್ತು ನನಗೆ. ಆ ಒಂದು ಹೆಚ್ಚು ಕಮ್ಮಿ ಎರಡು ಮೂರು ತಿಂಗಳು ನಾನು ಅಷ್ಟೇ. ಅದಾದಮೇಲೆ ನೈಂಟಿ ಪರ್ಸೆಂಟ್ ಅಟೆಂಡೆನ್ಸ್ ಬೇಕಂದ್ರೆ ಏಯ್ಟಿ ಪರ್ಸೆಂಟ್ ಅಟೆಂಡೆನ್ಸ್ ಬೇಕು ಯಾವಾಗ ಡಿಪ್ಲೊಮಾಗೆ, ಏಯ್ಟಿ ಅದಕ್ಕೆ ಇದ್ರ ಕೋರ್ಸ್ ಅಲ್ಲ, ಟೆಕ್ನಿಕಲ್ ಕೋರ್ಸ್. ಹಂಗಾಗಿ eighty percent attendance compulsory exam ಕೂರಿಸ್ಬೇಕಾರೆ. Next sem exam ಕೂರಿಸ್ಬೇಕಾರೆ ನನ್ನ ಏಯ್ಟಿ ಪರ್ಸೆಂಟ್ ಅಟೆಂಡೆನ್ಸ್ ಇಲ್ಲ, ಮೂರು ತಿಂಗಳು ನಾನು ಬ್ಯಾಕ್ಲಾಗ್ ಆಗ್ಯಾವ, ಬಿಟ್ಕೊಂಡು ಕುಂತ ನಾನು. ಅದಾದಮೇಲೆ ಅಲ್ಲಿ ಬೇಕ್ರಿ ವರ್ಕಿಗೆ ಹೋದೆ. ನಮ್ಮ ತಂದೆಯವ್ರಿಗೆ ಗೊತ್ತಿಲ್ಲ, ನಾನು ಅಲ್ಲಿ ಕೆಲ್ಸಕ್ಕೆ ಅಲ್ಲಿ ಅವ್ರನ್ನ ತಿಳ್ಕೊಂಡ್ರೆ ಕಾಲೇಜ್ ಹೋಗ್ತೀನಿ ತಿಳ್ಕೊಂಡಾರ. ನಾ ಕಾಲೇಜ್ ಹೋಗ್ತಿರ್ಲಿಲ್ಲ, ಅಲ್ಲಿ ಬೇಕ್ರಿ ಕೆಲ್ಸಕ್ಕೆ ಹೋಗ್ತಿದ್ದೆ. ಕಾಲೇಜ್ ಬಿಟ್ಟು ಬೇಕ್ರಿ ಕೆಲ್ಸಕ್ಕೆ ಹೋಗ್ತಿದ್ದೆ ನಾನು. ಏ ಮತ್ತೆ ಈಗ ಒಂದು ಮನೇಲಿ ಏನು ಹೇಳ್ತಿದ್ದೆ, ಮನೇಲಿ ಹೇಳ್ಬೇಕು ಅಂದರೆ ಈಗ ಮನೇಲಿ ನನ್ನ ಮಗ ಕಾಲೇಜಿಗೆ ಇದ್ದಾನೆ ಅಂತ ಹೇಳ್ತಾರೆ ಅಲ್ಲಿ, ಆಯಿತಾ. ನನಗೆ ಕಾಲೇಜಿಗೆ ಹೋಗಕ್ಕೆ ನನಗೆ ಆ ನಮೂನೆ ಐತೆ, ಮೂರು ಬ್ಯಾಕ್ಲಾಗ್ ಅದಾವು, ಅದನ್ನ ಹೇಳಿದ್ರೆ ನಂಗೆ ಮನೆಗೆ ಬೈತಾರೆ. ಸೊ ಎಲ್ಲರಿಗೊಂದು ಹೆದರಿಕೆ ಇದ್ದೇ ಇರ್ತದೆ ಅದು. ಅದಾದ್ಮೇಲೆ ಅವ್ರ ಮನೆಗೆ ಓದಂತ ಕಳ್ಸಿರ್ತಾರೆ, ಮತ್ತು ನಾನು ಅದು ಮಾಡ್ಕೊಂಡು ಕೂತ್ಕೊಂಡ್ರೆ ಹಂಗಾಗಿ ಮನೆಗೆ ಹೇಳಿರ್ಲಿಲ್ಲ ನಾನು. ಮೂರು ತಿಂಗಳು ಅದು ಮಾಡ್ಕೊಂಡೆ, ಮಾಡ್ಕೊಂಡು ಬೇಕ್ರಿ ಕೆಲಸ ಮಾಡಿದೆ. ಕೊರೋನಾ ಬಂತು ಆ ಟೈಮಿಗೆ. ಕೊರೋನಾ ಬಂದವಾಗ ಜಂಪ್ ಆದೆ. ಜಂಪ್ ಆದಮೇಲೆ ಆಮೇಲೆ ಹಿಂಗೆ ಡಿಪ್ಲೊಮಾ ಅಗ್ರಿಕಲ್ಚರ್ ಐತೆ ಅಂತ ಗೊತ್ತಾಯಿತು.
ಕುಮಟಾ ಕ್ಯಾಂಪಸ್ಸಿಗೆ ಹೋದೆ. ಕುಮಟಾ ಕ್ಯಾಂಪಸ್ಸಿಂದ ಎಜುಕೇಷನ್ ಚೆನ್ನಾಗಿ, ಕಾಲೇಜಿಗೆ ಸೆಕೆಂಡ್ ರ್ಯಾಂಕ್ ನಾನು
ಅಂದ್ರೆ ಇವ್ರು ಬೇಕ್ರಿ ವರ್ಕ್ ಮಾಡಿದ್ರಿಂತ್ರ ಕುಕ್ಕೀಸ್ ಯಾವ ತರ ಮಾಡ್ಬೇಕು, ಬೇಕ್ರಿ ಪ್ರಾಡಕ್ಟ್ನ ಯಾವ ತರ ಇದನ್ನ, ಜಂಕ್ ಫುಡ್ ಯಾವ ತರ ಇದನ್ನ ಮಾಡ್ತಾರ ಅಂತೆಲ್ಲ
ಕಲ್ತೆ.
ಬೇಕರಿ ಇದೆ ಮೇನ್ ಫೋಕಸ್, ಅಲ್ಲಿ
ಬೇಕ್ರಿ.
ಆಯ್ತಾ, ಅಲ್ಲಿ
ಹಾ,
ಕಲ್ತು ಕಲ್ತು ಬಂದಿದ್ರು
ಕಲ್ತೆ. ಅದಾದ್ಮೇಲೆ ಕುಮಟಾ ಕ್ಯಾಂಪಸ್ಸಿಗೆ ಬಂದೆ. ಕುಮಟಾದಲ್ಲಿ ನನಗೆ daily one hour two three two three hour call class ಇರ್ತಿತ್ತು. ವಾರದಲ್ಲಿ ಒಬ್ರದ್ದು ಒಂದೇ ಕ್ಲಾಸು. ಇವ ಇವತ್ತು ಗುರುವಾರ, ಇವತ್ತು ಫಿಶರ್ ಇದ್ರೆ ಮತ್ತೆ ನೆಕ್ಸ್ಟ್ ಗುರುವಾರನೇ ಮತ್ತೆ ಫಿಶರ್ ಇರ್ತಿತ್ತು. ಮತ್ತೆ ಯಾವ ಕ್ಲಾಸು ಇರ್ತಿರ್ಲಿಲ್ಲ. ಏನು ಮಾಡ್ತಿದ್ದೆ, ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆ ಕ್ಲಾಸ್ ನನಗೆ ಕ್ಲಾಸ್ ಕೇಳ್ತಿದ್ದೆ. ಮಧ್ಯಾಹ್ನ ಎರಡು ಗಂಟೆಯಿಂದ ಬಾರಿಗೆ ಹೊಟ್ಟು ಹೋ ಬಾರ್ ಕೆಲಸ ಇತ್ತು, ಬಾರಿಗೆ ಹೋಗ್ತಿದ್ದೆ ಕೆಲಸಕ್ಕೆ. ಸೊ ಮೂರು ಗಂಟೆಯಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಅಲ್ಲಿ ಬಾರಲ್ಲಿ ಕೆಲಸ ಮಾಡ್ತಿದ್ದೆ, ಸಪ್ಲೈ ಕೆಲಸ. ಅದಾದಮೇಲೆ ಎಂಟು ಗಂಟೆಯಿಂದ ಲಾಡ್ಜಿಂಗ್ ಕೆಲಸ, ಫುಲ್ ನೈಟ್ ಡ್ಯೂಟಿ. ಎಂಟು ಗಂಟೆ ಲಾಡ್ಜಿಂಗಲ್ಲಿ ಮಾಡ್ತಿದ್ದೆ. ಅಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆ ತನಕ, ಬೆಳಗ್ಗೆ ಒಂಬತ್ತು ಗಂಟೆ ತನಕ ಕಾಲ್ ಮಾಡ್ಕೊಂಡು ಅಲ್ಲೇ ಊಟ ಗೀಟ ಮಾಡ್ಕೊಂಡು, ಹೋಟೆಲ್ ಇತ್ತಲ್ಲೇ, ಅಲ್ಲೇ ಎಲ್ಲ ತಿಂಡಿ ಗಿಂಡಿ ಎಲ್ಲ ಕೊಡ್ತಿದ್ರು, ಊಟ ಮಾಡ್ಕೊಂತಿದ್ದೆ. ಎಲ್ಲ ಮಾಡ್ಕೊಂಡು ಮತ್ತೆ ಅಲ್ಲಿಂದ ರೆಡಿ ಮತ್ತೆ ಸೀದಾ ಕಾಲೇಜು, ಸೀದಾ ಕಾಲೇಜಿಂದ ಮತ್ತೆ ಬಾರು, ಮತ್ತೆ ಮತ್ತೆ ಹೋಟ್ಲು.
ಸರ್. ಜಮೀನು ಅದು ಇತ್ತು, ಯಾಕೆ ಕೆಲಸ ಮಾಡ್ತಾ ಇದ್ರಿ
ಸರ್ ನಂಗೆ ಮೊದಲಿಂದನೂ ಅಷ್ಟೇ, ನಾನು ಯಾರು ನಾನು ಯಾರ ಹತ್ರನೂ ಕೈ ಚಾಚಲ್ಲ. ನಮ್ಮ ತಂದೆಯವ್ರನ್ನೂ ಕೇಳ್ಬೋದು, ನಾನು ಮೊದಲಿಂದನೂ ಅಷ್ಟೇ. ನನ್ನ ಕಾಲೇಜಿಗೆ ಎಷ್ಟು ಬೇಕಲ್ಲ ಅಷ್ಟನ್ನು ಮಾತ್ರ ಕೇಳ್ತಿದ್ದೆ, ಮಿಕ್ಕಿದ್ದನ್ನು ಯಾವುದನ್ನು ಕೇಳ್ತಿರ್ಲಿಲ್ಲ. ನಾನು ಬೇರೆಯವ್ರ ಥರ ಈಗ ನಾನು ಒಂದು ಬಟ್ಟೆ ತೊಗೋಬೇಕು ಮತ್ತೊಂದೇನೋ ಮಾಡ್ಬೇಕು ಅಂದ್ರೂ ನಂಗೆ ಜಾತ್ರೆ ಕೊಡ್ಸಿದ್ರೆ ನಾನು ತಗೊಂತಿದ್ದೆ, ನಾನಾಗಿ ಯಾವತ್ತೂ ಕೇಳಿ ತಗೊಂಡಿಲ್ಲ. ನಂಗೆ ಯಾಕೋ ಗೊತ್ತಿಲ್ಲ, ಮೊದಲಿಂದ ಹಾಗೆ ನಾನು ಯಾವತ್ತೂ ನಂಗೆ ಬೇಕು, ಅಷ್ಟು ಬೇಕು ದುಡ್ಡು, ಇಷ್ಟು ಬೇಕು ದುಡ್ಡು, ಹ್ಞೂ ಅದಿಲ್ಲ. ನಾನು ಇಷ್ಟಪಟ್ಟು ಕೇಳಿದ್ದು, ನಾನು ಹತ್ತನೇ ಕ್ಲಾಸ್ ಮುಗಿದ್ಮೇಲೆ ಸೆಕೆಂಡ್ ಪಿ ಯು ಸಿಗೆ ಹೊಂಟಿದ್ನಲ್ಲ, ಡಿಪ್ ಡಿಪ್ಲೊಮಾ ನನ್ನ ಎಜುಕೇಷನ್ ಮಾಡ್ಸಿದ್ರಲ್ಲ, ಅವಾಗ ನನ್ನ ಹತ್ತಿದ್ದು ಜಿಯೋ ಫೋನು. ಅವಾಗ ಮನೇಲಿ ಜಗಳ ಮಾಡಿ ನಂಗೆ ಫೋನ್ ಬೇಕು ಅಂತ, ಅವಾಗ ಯಾವಾಗ ನಾನು ಎಜುಕೇಷನ್ ಬೇಕು ಅನ್ನೋ ಕಾರಣಕ್ಕೆ ಫೋನ್ ಬೇಕು ಅಂತ ಇಸ್ಕೊಂಡಿದ್ದು. ಅದಾದಮೇಲೆ ಏನೇ ಆದ್ರೂ ನಾನೇ ದುಡ್ಕೊಂಡು ನಾನೇ ಮಾಡ್ಕೊಂಡಿದ್ದೀನಿ. ಮತ್ತು ಇವಾಗ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದು ಅಷ್ಟೇ, ನಾನು ದುಡಿಮೆ ಮೇಲೆ ನಾನು ಮಾಡ್ತಿರೋದು. ನಾನು ಹೆಚ್ಚು ಕಮ್ಮಿ ಅಲ್ಲಿಂದ ದುಡ್ಕೊಂಬಂದಿದ್ದು ಒಂದೂವರೆ ಲಕ್ಷ ದುಡ್ಕೊಂಬಂದಿದ್ದೆ. ಆ ದುಡ್ಕೊಂಬಂದಿದ್ದು ಬರೀ ತಿರ್ಗಾಡೋಕ್ಕಾಯ್ತು. ಲಾಸ್ಟಿಗೆ ಒಂದು ಹತ್ತು ಹದಿನೈದು ಸಾವಿರ ಕೈಯಲ್ಲಿತ್ತು. ಹತ್ತು ಹದಿನೈದು ಸಾವಿರ ಅದು ಇದು ಮಾಡಿಕೊಂಡು ಮತ್ತೊಂದೇನೋ ಅದು ಅಪ್ಲಿಕೇಶನ್ ಮತ್ತೊಂದೇನೋ ಮುಗ್ದೊಂದೇನೋ ಮಾಡ್ಕೊಂಡು ಅದು ಕುಂತಿದ್ದೆ. ಸೊ ನಾನು B S C agri seat ಕಟ್ಟಿದ್ದೆ, B S C agri exam ಬರ್ತಿದ್ದೆ. B S C agri exam ಬರೆದ್ರು ನಂಗೆ ಆಗಲಿಲ್ಲ ಅದು. ಸೊ ಆಗದಕ್ಕೆ ಬಿಟ್ಟಿದ್ದೆ. ಬಿಟ್ಟು ಇದು ಮಾಡ್ಕೊಂಡು ಇದು ಮಾಡೋಕ್ಕೆ ಸ್ಟಾರ್ಟ್ ಆದಮೇಲೆ ಈಗ ಬಿ ಎಸ್ ಸಿ ಅಗ್ರಿ ಮಾಡಿದ್ರಲ್ಲ ನಂಗೆ ಹೇಳ್ತಾರೆ, ಅವಾಗ ಕಾಲೇಜ್ ಬಿಟ್ಟಿದ್ದೆ ಚೆನ್ನಾಗೈತೆ ಅಂತೇಳಿ. ಎರಡು ವರ್ಷ ಕೋರ್ಸ್ ಮುಗಿಸಿದ್ದು ಮಾಡ್ತಾ ಇದ್ದೇನೆ ಅಷ್ಟೇ.
ಸರ್? ಈಗ ಸಾಮಾನ್ಯವಾಗಿ ನೀವೆಲ್ಲ ಹೇಳಿದ್ರಿ ಮಶ್ರೂಮು, ಕುಕ್ಕೀಸು ಎಲ್ಲ ಹೇಳಿದ್ರಿ.
ಹಾಂ ಸರ್.
ಆಮೇಲೆ ಈ ಪಿಕಾಕ್ಸ್ ಅಂದರೆ ಉಪ್ಪಿನಕಾಯಿ, ಉಪ್ಪಿನಕಾಯಲ್ಲಿ ಐವತ್ತು ಥರ ನೂರು ಥರ ಇರುತ್ತೆ.
ಹ್ಞೂ ಹ್ಞೂ
ಆದರೆ ನೀವು ಮಶ್ರೂಮಲ್ಲಿ ಉಪ್ಪಿನಕಾಯಿ ಮಾಡಿದ್ರಲ್ಲ ಅದು. ಹಾಂ
ಹಾಂ ಸರ್, ಯಾಕೆ ಅಂತ ಹೇಳ್ತೀನಿ ಕೇಳ್ರಿ. ನಮ್ಮದು ಬಾಗಲಕೋಟೆ. ನಾ ಹೇಳ್ದೆ ಮೊದಲೇ ವಿಡಿಯೋದಲ್ಲಿ ಹೇಳಿದೆ, ಏನು ಹೇಳಿದೆ, ನನಗೆ ಮಶ್ರೂಮ್ ಇಲ್ಲೇ ಮಶ್ರೂಮ್ ಅಂದರೆ ಯಾರಿಗೂ ಗೊತ್ತಿಲ್ಲ.
ಮಶ್ರೂಮಿಗೆ ಆಳಂಬಿ ಆಳಂಬಿ ಅಂತ ಕೇಳ್ತಾರ,
ಮಶ್ರೂಮನ್ನ ಮಾರಬೇಕು. ನನಗೆ ಬಂದಿದ್ದೇನೆಂದ್ರೆ ಮಶ್ರೂಮ್ನ ನಾ ಮಾರಬೇಕು ಅನ್ನೋದಷ್ಟೇ. ಅದು ಯಾವ ರೀತಿ ಮಾರ್ತೀನೋ ಗೊತ್ತಿಲ್ಲ, ಮಶ್ರೂಮ್ನ ಮಾರಬೇಕು. ಸೊ ಇವಾಗ ರಾ ಮಶ್ರೂಮ್ ನಿಮ್ಮ ಮುಂದೆ ಇಟ್ಟರೆ ನೀವೇನಂತಾರೆ, ನಾಯಿ ಛತ್ರಿಗೆ ಅಂತೀರಿ, ಹೌದು,
ಹಾಂ
ನಾಯಿ ಕೊಡಿ.
ನಾಯಿ ಕೊಡಿ ಅಂತೀರಿ, ಅಂತ ತಿನ್ನಂಗೆ ಹೇಸ್ಕೊಂತೀರಿ, ಆಯ್ತಾ?
ಹ್ಮ್
ಏನೋ ಒಂದೊಂದು ಪ್ರಾಡಕ್ಟಿಗೆ ಒಂದೊಂದು ಒಂದೊಂದು ರೀಸನ್ ಐತೆ. ಎಷ್ಟು ಪ್ರಾಡಕ್ಟ್ ಮಾಡಿದ್ದೀನಿ ಅಷ್ಟು ಪ್ರಾಡಕ್ಟಿಗೆ ಒಂದೊಂದು ರೀಸನ್ ಐತೆ. ಎಲ್ಲವಕ್ಕೂ ಒಂದೊಂದು ರೀಸನ್ ಇಟ್ಕೊಂಡು ಪ್ರಾಡಕ್ಟ್ ಮಾಡಿದ್ದೀನಿ. ಪಿಕಲಿಗೆ ಬಂದೆ, ಪಿಕಲ್ ಏನಕ್ಕೆ ಬಂದೆ, ಫ್ರೆಶ್ ಮಶ್ರೂಮ್ನ ಫಸ್ಟ್ ಫ್ರೆಶ್ ಮಶ್ರೂಮ್ ಉಳಿತಿತ್ತು, ತಗೊಂಬಂದು ಉಪ್ಪಿನಕಾಯಿ ಹಾಕಿದೆ, ನೋಡೋಣ ಅಂತ. ಉಪ್ಪಿನಕಾಯಿ ಚೆನ್ನಾಗೇ ಬಂತು. ಚಿಕನ್ ಚಿಕನ್ ಟೇಸ್ಟ್ ಬರುತ್ತಲ್ಲ, ಚಿಕನ್ ಉಪ್ಪಿನಕಾಯಿ, ನಾನ್ ವೆಜ್ ಉಪ್ಪಿನಕಾಯಿ ಬರುತ್ತಲ್ಲ, ಫಿಶಿಂದು ಮಟನಿಂದು ಚಿಕನ್ ನಾನ್ ವೆಜ್ ಉಪ್ಪಿನಕಾಯಿ ಆಂಧ್ರ ಸೈಡ್ ಮಾಡ್ತಾರಲ್ಲ, ಅದೇ ಥರ ಸೇಮ್ ಟೇಸ್ಟ್ ಬಂತು. ಇದು ಯಾಕೆ ಕ್ಲಿಕ್ ಆಗಲ್ಲ ಅಂತ ಸ್ವಲ್ಪ ಏನು ಮಾಡಿದೆ, ಫಸ್ಟು ಅಫಿಷಿಯಲಿ ಬಿ ಒ ಆಫೀಸ್ ಆಗಿರ್ಬೋದು, ಈ ಅಗ್ರಿಕಲ್ಚರ್ ಆಫೀಸು, ಹಾರ್ಟಿಕಲ್ಚರ್ ಆಫೀಸು, ಈ ಮುದೋಳಲ್ಲಿ ಏನು ಗೌರ್ಮೆಂಟ್ ಆಫೀಷಿಯಲ್ಗಳು ಅಷ್ಟಿದಾವಲ್ಲ, ಎಲ್ಲರಿಗೂ ನನ್ನ ಪರಿಚಯ ಐತೆ, ಪ್ರತಿಯೊಬ್ಬರಿಗೂ ನನ್ನ ಪರಿಚಯ ಐತೆ.
ಅಂದ್ರ ಅಂದ್ರ ಹಸಿದ
ಯಾಕೆಂದ್ರೆ ನಾನು ಈ ಥರ ಪ್ಯಾಕೆಟ್ ಮಾಡ್ಕೊಂಡು ಅವ್ರ ಆಫೀಸ್ ತನಕ ಹೋಗಿ ಇಂಥದ್ದು ಮಾಡ್ತಿದ್ದೀನಿ ನಾನು, ಇಂಥದ್ದು ಮಾಡ್ತಿದ್ದೀನಿ ಅಂದವಾಗ ಎಲ್ಲರೂ ಪರ್ಚೇಸ್ ಮಾಡಿದ್ದಾರೆ, ಎಲ್ಲರೂ ನಂಗೆ ಸಪೋರ್ಟ್ ಮಾಡಿದ್ದಾರೆ. ಮೊದಲನೇದಾಗಿ ಹೇಳ್ಬೇಕು ಅಂದರೆ ನನಗೆ ಇದು ಪೊಲೀಸ್ ಪೊಲೀಸ್ ಇದನ್ನು ಬಿಟ್ಟಿಲ್ಲ ನಾನು.
ಹಸಿ ಆಳಂಬಿ
ಅವ್ರ ಆಫೀಸ್ಗೆ ಹೋಗಿ ಅವ್ರ ಆಫೀಸಲ್ಲೂ ಮಾರ್ಕೆಟ್ ಮಾಡಿ ಬಂದಿದ್ದೀನಿ. ಕೆಲವೊಬ್ರು ಏನು ಮಾಡ್ತಾರೆ, ಪೊಲೀಸ್ ಮೆಟ್ಲು ಯಾಕೆ ಹತ್ಬೇಕು ಅಂತ ಪೊಲೀಸ್ ಸ್ಟೇಷನ್ ಮೆಟ್ಲು ಹಾಕಿ, ನಾನು ಮಾರ್ಕೆಟಿಂಗಿಗೆ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿದ್ದೀನಿ. ಅಲ್ಲಿ ಹತ್ತಿ ಅಲ್ಲಿ ಮಾರ್ಕೆಟ್ ಮಾಡಿದ್ದೆ. ಅಲ್ಲಿ ಕಾಟೆ ಸರ್ ಅಂತ ಒಬ್ರು ಇದ್ರು, ಅವರಿಂದ ನಂಗೆ ಹೆಲ್ಪ್ ಆಯಿತು. ಅವರಿಂದ ನಂಗೆ ಅವ್ರ ಸ್ಟಾಫ್ಸಿಗೆಲ್ಲ ಮಾರ್ಕೆಟಿಂಗ್ ಮಾಡಿಸ್ಕೊಟ್ರು.
ಸರ್, ಸಾಮಾನ್ಯವಾಗಿ ನೀವು ಹೇಳಿದ್ರಲ್ಲ ನಾಯಿ ಕೊಡೆ ಮಶ್ರೂಮ್, ಇಲ್ಲಿ ನಮ್ಮಲ್ಲಿ ಈ ಕರಿ ಭೂಮಿಯಲ್ಲಿ ಬೆಳ್ತಕ್ಕಂಥ ಮಶ್ರೂಮು ಆಮೇಲೆ ಈಗ ಮಂಗಳೂರು ಸೈಡು ಉಡುಪಿ ಸೈಡು ಬೆಳ್ತಕ್ಕಂಥ ಮಶ್ರೂಮ್ ಏನಾದರೂ ವ್ಯತ್ಯಾಸಗಳೇನಾದರೂ ಇದೆಯಾ, ಅಥವಾ ಮಾರ್ಕೆಟಿಂಗಲ್ಲೂ ಏನಾದರೂ ಸಮಸ್ಯೆಗಳೇನಾದರೂ ಆಗುತ್ತಾ ಅಥವಾ ಈಸಿ ಆಗುತ್ತಾ?
ಸರ್ ಇದರಲ್ಲಿ ಹೆಂಗಿದೆ ಅಂದರೆ ಇದ್ರಲ್ಲಿ ಹೆಂಗಿದೆ ಅಂದರೆ ಮಶ್ರೂಮಲ್ಲಿ ಹತ್ತರಿಂದ ಹದಿನೇಳು ಸಾವಿರ ವೆರೈಟಿ ಇದ್ದಾವೆ. ಅದ್ರೊಳಗೆ ನೈಂಟಿ ಏಯ್ಟ್ ಪರ್ಸೆಂಟ್ ಪಾಯ್ಸನಸ್, ತಿನ್ನದೇ ಇರವೆ ತೊಂಬತ್ತೆಂಟು ಪರ್ಸೆಂಟು ತಿನ್ನದೇ ಇರವೆ. ಇನ್ನು only two percent two percent ಅಂದ್ರೆ ಹತ್ತರಿಂದ ಹದಿನೈದು ಸಾವಿರ, ಹದಿನೇಳು ಸಾವಿರ ವೆರೈಟಿಲಿ ಐದರಿಂದ ಐದುನೂರಿಂದ ಒಂದು ನೂರು ವೆರೈಟಿಯಿಂದ ಐದುನೂರು ವೆರೈಟಿ ತಿನ್ನೋದು. ತಿನ್ನೋನು ಅವ್ನು ಹೆಂಗಿರ್ತಾವಂದ್ರೆ ಅವು ಗೊತ್ತಿರೋರು ಮಾತ್ರ. ಈ ಕಾಡೊಳಗೆ ಬೆಳೆದ್ರೆ ಎಲ್ಲವೂ ತಿನ್ನವಲ್ಲ, ಗೊತ್ತಿರೋರು ಮಾತ್ರ. ಗೌರ್ಮೆಂಟ್ ಎಲ್ಲಿ ಕಂಡುಹಿಡಿದ್ರೆ ಮಿಲ್ಕಿ ಮಶ್ರೂಮ್ ಒಂದು, ಬಟನ್ ಮಶ್ರೂಮ್ ಒಂದು, ಈ ಸ್ಕಿಂಗ್ ಆಯಿಸ್ಟರ್ ಅಂತ ಬರುತ್ತೆ, ಸಿಟಾಕಿ ಅಂತ ಬರುತ್ತೆ, ಕೆಲವೊಂದಿಷ್ಟು ಆಯಿಸ್ಟರ್ ಮಶ್ರೂಮ್ ಅಂತ ಬರುತ್ತೆ. ಇಲ್ಲಿ ನಾವು ಮಾಡೋದು ಬಂದು ಆಯಿಸ್ಟರ್ ಅಂಡ್ ಮಿಲ್ಕಿ ಎರಡು ವೆರೈಟಿ ನಾವು ಮಾಡ್ತೀವಿ. ನಾವು ಮಾಡಿ ಮೌಲ್ಯವರ್ಧನೆ ಮಾಡ್ತೀನಿ. ಅವೆರಡನ್ನ ಮಾತ್ರ ಇಲ್ಲಿ ರೆಫರ್ ಮಾಡ್ತೀನಿ. ಮಿಕ್ಕಿದ್ದು ಈ ಗುಡ್ಡದ ಅಳಂಬೆ ಅಂತ ತಿನ್ ತಿಂತಾರಲ್ಲ, ಈಗ ಸಿರ್ಸಿ ಕಡೆ ನೀವು ಉತ್ತರ ಕನ್ನಡ ಸೈಡಲ್ಲಿ ಅಳಂಬೆ ಅಂತ ಬರುತ್ತೆ ಅನ್ಕೊಂಡ್ರೆ ಅವ್ರಿಗೆ ಅಣಬೆ ಅಂದ್ರೆ ಇಷ್ಟ, ಬೆಟ್ಟದಲ್ಲಿ ಸಿಗುತ್ತಲ್ಲ ಅವ್ರಿಗೆ ಅಣಬೆ ಅಂದ್ರೆ ಇಷ್ಟ. ಏನಂದ್ರೆ ಅಜ್ಜಿಯಿಂದ ಅವ್ರ ಅಪ್ಪ ಗೊತ್ತಾಗಿರುತ್ತೆ ಯಾವ ಮಶ್ರೂಮ್ ಅನ್ನೋದು. ಅವ್ರ ಅಪ್ಪನಿಂದ ಅವ್ರ ಅವ್ರ ಮನೆಯವ್ರಿಗೆ ಎಲ್ಲರಿಗೂ ಅವ್ರ ತಲೆ ಬಂದು ತಲೆಯಿಂದ ತಲೆಗೆ ತಲೆಯಿಂದ ತಲೆಗೆ ತೋರಿಸಿರ್ತಾರೆ ಅದನ್ನ, ಇದೇ ತಿನ್ನೋ ಅಣಬೆ, ಇದೇ ತಿನ್ನೋ ಅಣಬೆ ಅಂತೇಳಿ. ಹೊಸಬರು ಯಾರನ್ನ ತೊಗೊಂಡೋಗಿ ಅಲ್ಲಿ ಅಣಬೆ ಕೀಳಕ್ ಬಿಟ್ರೆ ಅವ್ರು ವಿಷ್ಕಾರ ಅಣಬೆ ತಗೊಂಡ್ಬರ್ತಾರೆ, ಅಷ್ಟೇ ಡೇಂಜರಸ್. ಮತ್ತೆ ಇನ್ನೊಂದೇನಂದ್ರೆ ಆ ಅಣಬೆ ಎಲ್ಲರಿಗೂ ಆಗ್ಬರಲ್ಲ. ಈಗ ನೀವು ತಿಂದ್ರೆ ನಿಮ್ಗೆ ಆಗ್ಬರುತ್ತೆ, ನಿಮ್ಮ ತಮ್ಮ ಅಣ್ಣ ತಂಗಿನ ಯಾರು ಅವ್ರಿಗೆ ಆಗ್ಬರಲ್ಲ. ಎಲ್ಲರಿಗೂ ಆ ಅಣಬೆ ಹೊಂದಲ್ಲ. ಯಾಕೆ ಹೊಂದಲ್ಲ ಅಂದ್ರೆ ಕೆಲವೊಬ್ರಿಗೆ ಅದ್ರದ್ದು ಅಲರ್ಜಿ ಇರುತ್ತೆ. ಆದ್ರೆ ಈ ಮಶ್ರೂಮ್ನ ಎಲ್ಲರೂ ತಿನ್ಬೋದು.
ಆಯಿಸ್ಟರ್ ಮಶ್ರೂಮ್
ಗೌರ್ಮೆಂಟಿಂದ ಏನು ಕಂಡು ಹಿಡಿದಿದ್ದಾರೆ ಮಶ್ರೂಮ್ ಅಂತ ಏನು ತಳಿಗಳು ಕಂಡು ಹಿಡಿದಿದ್ದಾರೆ, ಅವನ್ನ ಎಲ್ಲರೂ ತಿನ್ಬೋದು. ಇದನ್ನ ಮಾತ್ರ ತಿನ್ನಕ್ಕಾಗಲ್ಲ.
ಆಯಿಸ್ಟರು ಮಿಲ್ಕಿ ಮತ್ತು ಬಟರು.
ನೂರಲ್ಲಿ ಇಬ್ಬರಿಗೆ ಮಾತ್ರ, ನೂರಲ್ಲಿ ಇಬ್ಬರಿಗೆ ಮಾತ್ರ ಇದು ಇನ್ಫೆಕ್ಷನ್ ಇದೆ. ನೂರಲ್ಲಿ ಇಬ್ಬರಿಗೆ
ಹ್ಮ್ ಹ್ಮ್ ಹ್ಮ್
ಅದು ನೀವು ಕೊಡ್ತಾ ಇರೋದಾ?
ಎಲ್ಲದ್ರಲ್ಲೂ ನೂರಲ್ಲಿ ಇಬ್ಬರಿಗೆ.
ಹಾಂ.
ಅದು ಕಾಡಲ್ಲಿ ಬೆಳೆದೇನಿದೆ ಒಂದು ಸ್ವಲ್ಪ ಜನಕ್ಕೆ ಅಲರ್ಜಿ ಇದೆ. ಇದು ನಾವು ಬೆಳೆಯೋದು ಹೆಂಗಿದೆ, ನೂರಲ್ಲಿ ಇಬ್ಬರಿಗೆ. ಈ ಅಸ್ಮಾ ಪೇಷಂಟ್ ಆಗಿರ್ಬೋದು, ಮತ್ತೆ ಸ್ಕಿನ್ ಡಿಸೀಸ್ ಇತ್ತು ಅವ್ರಿಗೆ ಅವ್ರಿಗೆ ಅಲರ್ಜಿ, ಅವರಿಬ್ಬರು ತಿನ್ನಂಗಿಲ್ಲ. ಮಿಕ್ಕಿದ ಎಲ್ಲರೂ ತಿಂತಾರೆ.
ಈಗ ಸಾಮಾನ್ಯವಾಗಿ ಈಗ ಕಬ್ಬು ಬೆಳಿಬೇಕಾದ್ರೆ ಕಬ್ಬಿನ ಒಂದು ಗಣಿಕೆಯನ್ನ ಬಿತ್ತೀವಿ, ಆಮೇಲೆ
ಹೌದು
ಬೀಜದ ಥರ
ಪೈಪ್ ಲೈನ್ ನೀರು ಅದು ಮಾಡ್ತೀವಿ, ಆಮೇಲೆ ನೆಕ್ಸ್ಟು ಜೋಳದು ನಾಟಿ ಅದು ಮಾಡ್ತೀವಿ. ಮಶ್ರೂಮ್ದು ಯಾವ ಥರ ಹೆಂಗೆ ಐತೆ ನೀವು?
ಸರ್, ಮಶ್ರೂಮ್ಗೂ ಬೀಜ ಬರುತ್ತೆ.
ಹಾಂ.
ಮಶ್ರೂಮ್ಗೂ ಒಂದು ಮೈಕ್ರೋಬಯಾಲಜಿ ಲ್ಯಾಬ್ ಇರುತ್ತೆ. ಲೈಕ್ ಅಲ್ಲಿ ಏನಂದರೆ ಈ ಟ್ರೈಕೋಡರ್ಮ್ ಆಗಿರ್ಬೋದು, ಐಜಸ್ಪ್ರೊಲಮ್, ಇವೇನು ಜೀವಾಣುಗಳು ಅಂತ ಏನು ಕಂಡುಹಿಡಿತಾರಲ್ಲ, ಇದು ಲ್ಯಾಬ್ ಅನ್ಬೋದು ನಿಮಗೆ.
ಬಯೋ ಫರ್ಟಿಲೈಸರ್ಸ್ ಅಂತ ಕಂಡುಹಿಡಿತಾರೆ ಗೊತ್ತಾ? ಬಯೋ ಫರ್ಟಿಲೈಸರ್ಸ್ ಅಂತ ಗೊತ್ತಾಗ್ಬೋದು. ಈಗ ಟ್ರೈಕೋಡರ್ಮಾ, ಅಜೋಸ್ಪಿರ್ಲಮ್ ಇವೆಲ್ಲ ಮಾಡ್ತಾರಲ್ಲ, ಸೇಮ್ ಅದೇ ಥರ ಇದು ಪ್ರೊಸೀಜರ್. ಇದ್ರಲ್ಲಿ ಏನು ಮಾಡ್ತಾರೆ, ಅಣಬೆನೆ ಸೀಳ್ಬಿಟ್ಟು ಅದು ಬಿಳಿ ಲೇಯರ್ ಇರುತ್ತೆ, ಅದನ್ನೇನು ಮಾಡ್ತಾರೆ, ಅದರಿಂದ ಬೀಜ ತಯಾರು ಮಾಡ್ತಾರೆ. ಎಲ್ಲಿ ಬೆಂಗಳೂರು I H L ಮೊದಲು ಬಿಡುಗಡೆ ಆಗಿದ್ದು ಬೆಂಗಳೂರು I H L ready ಆಗಿದ್ದು. ಅಲ್ಲಿಂದ ಮ- ಈಗ ಪ್ರೈವೇಟ್ ಲ್ಯಾಬ್ಗಳು ಬೇಕಾದಷ್ಟು ಇದಾವೆ. ಸೊ ಅಲ್ಲೆಲ್ಲ ಅಣಬೆ ಬೀಜ ರೆಡಿ ಮಾಡ್ತಾರೆ, ಬೀಜದಿಂದ ಅಣಬೆ ಬರುತ್ತೆ. ಈ ಜೋಳದ ಕಾಳು ಇರುತ್ತಲ್ಲ, ಆ ಜೋಳದ ಕಾಳು ಮೇಲೆ ಏನು ಮಾಡುತ್ತೆ, ಶಿಲೀಂಧ್ರ, ಅದು ಅಣಬೆ ಅನ್ನೋದು ಒಂದು ಶಿಲೀಂಧ್ರ, ಆ ಶಿಲೀಂಧ್ರನ ಬೆಳೆಸಿರ್ತಾರೆ, ಅದನ್ನೇ ಬೀಜನ ಅವನ್ನೇ ಬೀಜ ಯೂಸ್ ಮಾಡ್ತೀವಿ.
ಈಗ ನೀವು ಇಲ್ಲಿ ಬೆಂಗಳೂರಿಂದ ತರ್ತೀರಾ ಸರ್ ಅದು?
ಹ್ಮ್, ಬೆಂಗಳೂರು, ಮೈಸೂರು.